ಸ್ನೇಹಿತರೆ, ಮದುವೆಯಾದ ಒಂದು ಹೆಣ್ಣಿಗೆ ಆಕೆಯ ಗಂಡನೇ ಸರ್ವಸ್ವ. ಗಂಡನ ಆರೋಗ್ಯ ಆಯುಷ್ಯಕ್ಕಾಗಿ ಆಕೆ ಮಾಡದ ಪೂಜೆ ಪುನಸ್ಕಾರಗಳಿಲ್ಲ, ವ್ರತ ನಿಯಮಗಳಿಲ್ಲ. ಇನ್ನು ಹಿಂದೂ ಧರ್ಮದಲ್ಲಿ ಹಲವಾರು ವ್ರತ ಪೂಜೆಗಳನ್ನು ಮಾಡಲಾಗುತ್ತೆ. ಒಂದು ಹೆಣ್ಣು ಆಕೆಯ ಮಾಂಗಲ್ಯ ಭಾಗ್ಯಕ್ಕಾಗಿ ಹಲವಾರು ವ್ರತಗಳನ್ನು ಪೂಜೆಗಳನ್ನು ಮಾಡ್ತಾಳೆ. ಅದರಲ್ಲಿ ಮುಖ್ಯವಾದದ್ದು ವಟ ಸಾವಿತ್ರಿ ವ್ರತ. ಸ್ನೇಹಿತರೆ, ನಾಳೆ ವಟ ಸಾವಿತ್ರಿ ವ್ರತ ಇರೋದ್ರಿಂದ ಇವತ್ತಿನ ವಿಡಿಯೋದಲ್ಲಿ ಸಾವಿತ್ರಿಯ ವ್ರತ ಕಥೆಯ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸಿಕೊಡಲು ಬಯಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋದ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಈ ವಟಸಾವಿತ್ರಿ ವ್ರತವನ್ನು ವಿವಾಹಿತ ಮಹಿಳೆಯರು ಮಾಡ್ತಾರೆ. ಅವಿವಾಹಿತ ಮಹಿಳೆಯರು ಕೂಡ ಈ ವ್ರತವನ್ನು ಮಾಡ್ತಾರೆ. ಏಕೆಂದರೆ ಸಿಗುವಂತಹ ಗಂಡ ಪೂರ್ಣಾಯುಷ್ಯವನ್ನು ಹೊಂದಿರಲಿ, ಆರೋಗ್ಯವಂತನಾಗಿರಲಿ ಅಂತ ಬಯಸಿ ಈ ವ್ರತದಲ್ಲಿ ವಟವೃಕ್ಷವನ್ನು ಅಂದರೆ ಆಲದ ಮರವನ್ನು ಪೂಜಿಸ್ತಾರೆ ಹಾಗೂ ಉಪವಾಸದ ಹೆಸರಿನಿಂದ ಈ ವ್ರತವನ್ನು ಶುರು ಮಾಡ್ತಾರೆ. ಸತಿ ಸಾವಿತ್ರಿಯಂತಹ ವಿವಾಹಿತ ಮಹಿಳೆಯರು ತನ್ನ ಪತಿಗೆ ದೀರ್ಘಾಯುಷ್ಯವನ್ನು ಹಾರೈಸುವ ಮೂಲಕ ಮತ್ತು ಅಕಾಲಿಕ ಮರಣದಿಂದ ರಕ್ಷಿಸಲು ಉಪವಾಸವನ್ನು ಮಾಡ್ತಾರೆ. ಸ್ನೇಹಿತರೆ ಸ್ನೇಹಿತರೆ ವಟಸಾವಿತ್ರಿಯ ಆಚರಣೆಯಲ್ಲಿ ಎರಡು ನಂಬಿಕೆಗಳಿವೆ. ಅದರಲ್ಲಿ ಮೊದಲನೆಯದು, ವಟಸಾವಿತ್ರಿ ಉಪವಾಸವನ್ನು ಆಚರಿಸಬೇಕಾದ ದಿನದ ಬಗ್ಗೆ ಎರಡು ರೀತಿಯ ಅಭಿಪ್ರಾಯಗಳು ಕಂಡುಬರುತ್ತೆ. ಸ್ಕಂದ ಪುರಾಣ ಮತ್ತು ಭವಿಷ್ಯೋತ್ತರ ಪುರಾಣದ ಪ್ರಕಾರ ವೈಶಾಖ ಮಾಸದ ಹುಣ್ಣಿಮೆಯಂದು ವಟಸಾವಿತ್ರಿ ವ್ರತವನ್ನು ಆಚರಿಸಬೇಕು ಅಂತ ಹೇಳಲಾಗುತ್ತೆ. ಅಂದರೆ ನಾಳೆ. ಮಹಾರಾಷ್ಟ್ರ ಸೇರಿದಂತೆ ದೇಶದ ಕೆಲವು ಭಾಗಗಳಲ್ಲಿ ಮಹಿಳೆಯರು ಈ ದಿನ ವಟಸಾವಿತ್ರಿ ಉಪವಾಸವನ್ನು ಆಚರಿಸ್ತಾರೆ. ವೈಶಾಖ ಮಾಸದ ಅಮಾವಾಸ್ಯೆಯಂದು ವಟಸಾವಿತ್ರಿ ಉಪವಾಸವನ್ನು ಆಚರಿಸಬೇಕು ಅಂತ ಇನ್ನೂ ಕೆಲವು ನಂಬಿಕೆಗಳು ಹೇಳುತ್ತೆ. ಸ್ನೇಹಿತರೆ, ವೈಶಾಖ ಮಾಸದ ಅಮಾವಾಸ್ಯೆಯಂದು ಮಾಡಬೇಕಾದ ವಟಸಾವಿತ್ರಿ ಉಪವಾಸದ ದಿನದ ಬಗ್ಗೆ ಹಲವು ಗೊಂದಲಗಳು ತಲೆದೋರುತ್ತೆ. ಸ್ನೇಹಿತರೆ, ವಟಸಾವಿತ್ರಿಯ ದಿನವನ್ನು ಮೇ ಇಪ್ಪತ್ತೊಂಬತ್ತರಂದು ನೀಡಿದ್ದಾರೆ. ಈ ವರ್ಷ ಈಗಾಗಲೇ ಈ ದಿನ ಆಗಿ ಹೋಗಿದೆ. ಇನ್ನು ಕೆಲವೆಡೆ ಈ ವಟಸಾವಿತ್ರಿ ವ್ರತವನ್ನು ನಾಳೆ ಅಂದರೆ ಜೂನ್ ಹನ್ನೊಂದನೇ ತಾರೀಕು ಮಾಡಲಾಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವಟಸಾವಿತ್ರಿ ವ್ರತದ ಕತೆ ಏನು, ಇದರ ಒಟ್ಟಾರೆ ಸಾರಾಂಶ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ.
ಸ್ನೇಹಿತರೆ, ಮದ್ರದೇಶದ ದೊರೆ ಅಶ್ವಪತಿಗೆ ಹೇರಳವಾದ ಧನ ಧಾನ್ಯ ಸಂಪತ್ತು, ಸುಭಿಕ್ಷವಾದ ರಾಜ್ಯ, ಸುಖಜೀವಿ ಪ್ರಜಾವರ್ಗ, ಹೀಗೆ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೂ ಅವನನ್ನು ಕಾಡ್ತಾ ಇದ್ದಂತಹ ಒಂದೇ ಒಂದು ಮತ್ತು ಬಹುದೊಡ್ಡ ಚಿಂತೆ ಎಂದರೆ ಸಂತಾನಹೀನತೆ. ಅದಕ್ಕಾಗಿ ಅವನು ಹದಿನೆಂಟು ವರ್ಷಗಳ ಕಾಲ ಕಠೋರ ತಪಸ್ಸನ್ನೇ ಆಚರಿಸಿದ. ಆಮೇಲೆ ಸರಸ್ವತಿ ದೇವಿಯ ಅನುಗ್ರಹವಾಗಿ ಅವನ ರಾಣಿಯು ಸಾವಿತ್ರಿ ಎಂಬ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡುತ್ತಾಳೆ. ಅರಮನೆಯ ಅಂದ ಆನಂದಗಳನ್ನು ನೂರು ಪಟ್ಟು ಹೆಚ್ಚಿಸಿದ ಆ ಮಗು ಸಾವಿತ್ರಿ ಆಟವಾಡುತ್ತಾ ವಿದ್ಯೆ ಕಲಿಯುತ್ತಾ ನೋಡು ನೋಡ್ತಾ ಇದ್ದಂತೆ ದೊಡ್ಡವಳಾಗಿ ಬಿಟ್ಟಳು. ಅಶ್ವಪತಿಯು ಅವಳ ಸ್ವಯಂವರವನ್ನು ಏರ್ಪಡಿಸಿದ. ಪಕ್ಕದ ರಾಜ್ಯದ ದ್ಯುಮತ್ಸೇನ ಎಂಬ ಅರಸನ ಮಗ ಸ್ಫುರದ್ರೂಪಿ ತರುಣ ಸತ್ಯವಾನ ಅವಳನ್ನ ವರಿಸ್ತಾನೆ. ವಿವಾಹದ ತಯಾರಿಗಳೆಲ್ಲ ನಡೆದಿರಲು ಅಲ್ಲಿಗೆ ಬಂದ ತ್ರಿಲೋಕ ಸಂಚಾರಿ ನಾರದ ಮಹರ್ಷಿಗಳು ಘೋರವಾದ ಮತ್ತು ಆತಂಕಕಾರಿಯಾದ ಸುದ್ದಿಯೊಂದನ್ನು ಸಾವಿತ್ರಿಯ ಬಳಿ ಹೇಳ್ತಾರೆ. ಅದೇನೆಂದರೆ, ಮದುವೆಯಾಗಿ ಸರಿಯಾಗಿ ಒಂದು ವರ್ಷ ಪೂರ್ತಿಯಾಗುವ ದಿನವೇ ಸತ್ಯವಾನ ಅಸುನೀಗಲಿದ್ದಾನೆ ಎಂಬುದು. ಇದನ್ನ ಕೇಳಿದ ಅಶ್ವಪತಿ ದಿಗ್ಭ್ರಮೆ ಕಳವಳಗೊಳ್ತಾನೆ. ಸತ್ಯವಾನನನ್ನ ಬಿಟ್ಟು ಬೇರೆ ಯಾರನ್ನಾದರೂ ವರಿಸುವಂತೆ ಸಾವಿತ್ರಿಯನ್ನ ವಿಧ ವಿಧದಲ್ಲಿ ತಿಳಿ ಹೇಳುವ ಪ್ರಯತ್ನವನ್ನ ಮಾಡ್ತಾನೆ. ಆದರೆ ಸಾವಿತ್ರಿಯದು ಅಚಲ ನಿರ್ಧಾರ. ಏನೇ ಆದರೂ ತಾನು ಸತ್ಯವಾನನನ್ನೇ ಮದುವೆಯಾಗ್ತೇನೆ ಅನ್ನೋದು ಅವಳ ಮಾತು. ಕೊನೆಗೂ ಬೇರೆ ಉಪಾಯವಿಲ್ಲದೆ ಮಗಳ ವಿವಾಹ ಸಮಾರಂಭವನ್ನ ನೆರವೇರಿಸ್ತಾನೆ ಅಶ್ವಪತಿ. ಗಂಡನ ಮನೆಗೆ ಅವಳನ್ನ ಬೀಳ್ಕೊಡ್ತಾನೆ. ಸ್ನೇಹಿತರೆ, ಹೀಗಿದ್ದಾಗ ಸಾವಿತ್ರಿಯ ದುರಾದೃಷ್ಟ ಆವಾಗಲೇ ಆರಂಭವಾಯ್ತೇನೋ ಎನ್ನುವಂತೆ ಸತ್ಯವಾನನ ತಂದೆ ದ್ಯುಮತ್ಸೇನನ ರಾಜ್ಯವನ್ನು ಶತ್ರುಗಳು ವಶಪಡಿಸಿಕೊಂಡು ಬಿಡ್ತಾರೆ. ಮೊದಲೆಲ್ಲ ಅಶ್ವಪತಿಯಷ್ಟೇ ಬಲಶಾಲಿ ಪರಾಕ್ರಮಿಯಾಗಿದ್ದವನಾದರೂ ಇದೀಗ ಅವನಿಗೆ ಪ್ರಾಯ ಸಂದಿತ್ತು. ಮಾತ್ರವಲ್ಲದೆ ಅಂಧತ್ವವೂ ಕೂಡ ಬಾಧಿಸತೊಡಗಿತು. ರಾಜ್ಯವನ್ನು ಕಳೆದುಕೊಂಡು ಒಂದು ಕಾಡಿನಲ್ಲಿ ಆ ಮುದಿ ತಂದೆ ತಾಯಿ ಮತ್ತು ಈ ನವವಿವಾಹಿತ ಜೋಡಿ ಸೇರಿ ಬದುಕನ್ನು ಸಾಗಿಸಬೇಕಾಯಿತು. ಅಷ್ಟಾದರೂ ಸಾವಿತ್ರಿ ಮಾತ್ರ ನಗುಮುಖದಿಂದಲೇ ಗಂಡ ಮತ್ತು ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡು ಒಂದು ವರ್ಷದಲ್ಲಿ ಗಂಡ ಸಾಯಲಿದ್ದಾನೆ ಎಂಬ ಕಠೋರ ಸತ್ಯವನ್ನು ತನ್ನ ಹೊಟ್ಟೆಯಲ್ಲೇ ಹಾಕಿಕೊಂಡು ಸಂತೃಪ್ತ ಭಾವದಿಂದಲೇ ದಿನವನ್ನು ಕಳೀತಾ ಇರ್ತಾಳೆ. ದುಗುಡ ಪಶ್ಚಾತ್ತಾಪಗಳನ್ನೆಂದೂ ಅವಳು ಯಾರೆದುರು ತೋರಿಸಿಕೊಳ್ತಾ ಇರಲಿಲ್ಲ.
ಹೀಗೆ ದಿನಗಳು ಉರುಳಿ ತಿಂಗಳುಗಳು ಕಳೆದು ಇನ್ನೇನು ನಾರದರು ಹೇಳಿದ್ದ ಗಡುವಿಗೆ ಮೂರೇ ದಿನ ಬಾಕಿ ಉಳಿದಿತ್ತು. ಆಗಲೂ ಧೃತಿಗೆಡಲಿಲ್ಲ ಆ ಸಾವಿತ್ರಿ. ಮೂರು ದಿನವೂ ಅನ್ನಾಹಾರ ನಿದ್ರೆಯಿಲ್ಲದೆ ಕಟ್ಟೆಚ್ಚರದಿಂದ ಸತ್ಯವಾನನ ಜತೆಯಲ್ಲೇ ಇರುತ್ತೇನೆಂದು ಪಟಣ ಪಣ ತೊಟ್ಟಳು. ದೇವರ ಮೇಲೆ ಭಾರ ಹಾಕಿ ಪ್ರಾರ್ಥನೆಯನ್ನ ಸಲ್ಲಿಸಿದಳು. ಕೊನೆಗೂ ಬಂದೇ ಬಿಟ್ಟಿತು ಆ ದಿನ. ಸತ್ಯವಾನ ಎಂದಿನಂತೆ ಅವತ್ತು ಕಟ್ಟಿಗೆ ತರಲು ಕೊಡಲಿಯನ್ನ ಹಿಡಿದು ಹೊರಟ. ತಾನೂ ಜೊತೆಯಲ್ಲಿ ಬರ್ತೇನೆ ಅಂತ ಹಿಂಬಾಲಿಸ್ತಾಳೆ ಸಾವಿತ್ರಿ. ಒಂದಿಷ್ಟು ಕಟ್ಟಿಗೆಯನ್ನ ಒಟ್ಟು ಮಾಡಿ ಆಗಿತ್ತಷ್ಟೆ. ಆಗಲೇ ಸತ್ಯವಾನ ತನಗೇಕೋ ಸಂಕಟವಾಗ್ತಾ ಇದೆ, ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಂಡು ಆಮೇಲೆ ಕೆಲಸ ಮುಂದುವರಿಸ್ತೀನಿ ಅಂದ. ಆ ಸತಿಪತಿಯರು ಆಗ ಒಂದು ದೊಡ್ಡ ಆಲದ ಮರದ ಕೆಳಗಡೆ ಬಂದರು. ಅಲ್ಲೇ ಕುಳಿತ ಸಾವಿತ್ರಿ ತನ್ನ ತೊಡೆಯ ಮೇಲೆ ತಲೆಯನ್ನಿಟ್ಟು ಮಲಗುವಂತೆ ಸತ್ಯವಾನನಿಗೆ ಹೇಳಿದಳು. ಏಕಾಏಕಿ ನಿಸ್ತೇಜನಾದ ಸತ್ಯವಾನ ಒಂದು ರೀತಿ ನರಳಲು ಪ್ರಾರಂಭಿಸ್ತಾನೆ. ನಿಗದಿತ ವೇಳೆಗೆ ಅವನ ಪ್ರಾಣಪಕ್ಷಿ ಹಾರಿ ಹೋಗುವುದಕ್ಕೂ ಆಗ ಅಲ್ಲೊಂದು ಕರಾಳ ಆಕೃತಿ ಗೋಚರಿಸುವುದಕ್ಕೂ ಸರಿಯಾಗುತ್ತೆ. ಅದು ಬೇರಾರೂ ಅಲ್ಲ, ಸಾಕ್ಷಾತ್ ಯಮಧರ್ಮರಾಯ. ತನ್ನ ಕೈಯಲ್ಲಿನ ಪಾಶದಿಂದ ಸತ್ಯವಾನನ ಆತ್ಮವನ್ನು ಎಳೆದುಕೊಂಡು ದಕ್ಷಿಣ ದಿಕ್ಕಿಗೆ ಹೊರಟೇ ಬಿಟ್ಟ ಯಮ. ಇದೆಲ್ಲ ಕಣ್ಮುಚ್ಚಿ ತೆರೆಯುವುದರೊಳಗೆ ಘಟಿಸಿದ ಅನುಭವ ಸಾವಿತ್ರಿಗೆ. ಅವಳು ಎದ್ದು ನಿಂತು ಆರ್ತನಾದಗೈಯುತ್ತಾ ಯಮಧರ್ಮರಾಯನನ್ನೇ ಹಿಂಬಾಲಿಸತೊಡಗ್ತಾಳೆ. ತನ್ನ ಹಿಂದೆಯೇ ಬರುತ್ತಿರುವ ಆ ನಾರಿಯನ್ನು ಕಂಡು ಯಮನಿಗೋ ಆಶ್ಚರ್ಯ. ನೀನು ಬರುವಂತಿಲ್ಲ, ನಿನ್ನ ಪತಿಯ ಪ್ರಾಣವನ್ನಷ್ಟೇ ತೆಗೆದುಕೊಂಡು ಹೋಗಲು ನಾನು ಬಂದಿರುವುದು, ನೀನು ಹಿಂದಿರುಗು ಎಂದು ಅವನು ಸಾವಿತ್ರಿಯನ್ನ ಎಚ್ಚರಿಸಿದ. ಆಕೆ ಅದಾವುದನ್ನು ಕಿವಿಗೆ ಹಾಕಿಕೊಳ್ಳದೆ ಯಮನಿಗೇ ಸವಾಲೆಸೆದಳು. ಒಂದೋ ತನ್ನ ಪತಿಯ ಪ್ರಾಣವನ್ನ ಹಿಂದಿರುಗಿಸು, ಇಲ್ಲ ಪತಿಯೊಟ್ಟಿಗೆ ತನ್ನನ್ನು ಕರೆದೊಯ್ಯು ಎಂದು. ಅವಳನ್ನ ಅದೆಷ್ಟು ಸಮಾಧಾನಿಸಿದರೂ ಗದರಿಸಿದರೂ ಉಪಯೋಗವಾಗುವುದಿಲ್ಲ. ಏನೇನೋ ವರಗಳ ಆಮಿಷ ತೋರಿದರೂ ಸಾವಿತ್ರಿ ಕೇಳ್ತಾ ಇದ್ದದ್ದು ಒಂದೇ, ಸತ್ಯವಾನ ಮತ್ತೆ ಬದುಕಬೇಕು, ಇಲ್ಲವಾದಲ್ಲಿ ತಾನು ಸತ್ತು ಅವನ ಸಹಭಾಗಿಯಾಗಿ ಸ್ವರ್ಗವನ್ನ ಸೇರಬೇಕು. ಸಾವಿತ್ರಿಯ ನಿರ್ಮಲ ನಿಸ್ಪೃಶ್ಯ ನಿರ್ವಾಚ್ಯ ಪತಿಭಕ್ತಿಯ ಎದುರು ಯಮನೇ ಕುಬ್ಜನಾದ. ಆಕೆಯ ಅಚಲ ಪ್ರೇಮವನ್ನ ಕಂಡು ಮಮ್ಮಲ ಮರುಗಿದ. ಯಾವ ಆಲದ ಮರದ ಬುಡದಿಂದ ಸತ್ಯವಾನನ ಪ್ರಾಣವನ್ನ ಕಸಿದುಕೊಂಡು ಹೋಗಿದ್ದೆನೋ ಅಲ್ಲಿಗೇ ಮರಳಿ ಅವನ ಮೃತ ಶರೀರದಲ್ಲಿ ಮತ್ತೆ ಪ್ರಾಣವಾಯು ಸಂಚರಿಸುವಂತೆ ಮಾಡಿದ. ಪತಿಯೇ ಪರದೈವವೆಂದು ನಂಬಿದ ಸಾವಿತ್ರಿಯನ್ನು ಮನಸಾರೆ ಹರಸಿದ. ಯಮ ನೂರು ಕಾಲ ಬಾಳುವಂತೆ ಅವರಿಬ್ಬರನ್ನು ಅನುಗ್ರಹಿಸಿ ಅಲ್ಲಿಂದ ಕಣ್ಮರೆಯಾಗ್ತಾನೆ. ನಿದ್ದೆಯಿಂದ ಎಚ್ಚರಗೊಂಡವನೇನೋ ಎನ್ನುವಂತೆ ಎದ್ದು ಕುಳಿತ ಸತ್ಯವಾನ. ಇದೆಲ್ಲ ತನ್ನ ಕನಸಿನಲ್ಲಿ ನಡೆಯಿತೇನೋ ಎಂದು ಸಾವಿತ್ರಿಯನ್ನು ಕೇಳಿದ. ಮುಸ್ಸಂಜೆ ಕಳೆದು ಹುಣ್ಣಿಮೆಯ ಚಂದಿರ ಪೂರ್ವದಂಚಿನಲ್ಲಿ ಇಣುಕಿ ಈ ಅಪೂರ್ವ ಚಮತ್ಕಾರಕ್ಕೆ ಮಂಗಳ ಹಾಡಲು ಬಂದಿದ್ದ. ಕಟ್ಟಿಗೆ ಒಯ್ಯುವುದು ತಡವಾಯಿತೆಂದು ಲಘುಬಗೆಯಿಂದ ಮನೆಯತ್ತ ಮರಳಿದ ಸತ್ಯವಾನ ಸಾವಿತ್ರಿ ಅಲ್ಲಿ ನೋಡುವುದೇನು, ತಂದೆ ತಾಯಿಯರು ಸಂತಸದಲ್ಲಿದ್ದಾರೆ. ರಾಜ್ಯವನ್ನ ಕಸಿದುಕೊಂಡಿದ್ದ ಶತ್ರುಗಳು ಪರಾರಿಯಾಗಿ ಮತ್ತೆ ರಾಜ್ಯಭಾರಕ್ಕೆ ಬರಬೇಕೆಂದು ಅದಾಗಲೇ ದೂತನೊಬ್ಬ ಅವರನ್ನ ಕರೆದಾಗಿತ್ತು. ಸಾವಿನ ಮನೆಯನ್ನ ಹೊಕ್ಕು ಮರಳಿದ ಮಗ ಸತ್ಯವಾನ, ಸಾವನ್ನೇ ಜಯಿಸಿದ ಸೊಸೆ ಸಾವಿತ್ರಿ. ದ್ಯುಮತ್ಸೇನನ ಆನಂದಕ್ಕೆ ಪಾರವೇ ಇಲ್ಲ. ಮತ್ತೆ ಎಲ್ಲರೂ ರಾಜ್ಯಕ್ಕೆ ಮರಳಿ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಮಾ ಮಹಿಷಾಂ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕ ಸಮಸ್ತ ಸುಖಿನೋ ಭವಂತು ಎಂದು ಆನಂದವಾಗಿ ರಾಜ್ಯಭಾರವನ್ನು ಮುಂದುವರಿಸಲು ತಮ್ಮ ರಾಜ್ಯಕ್ಕೆ ತೆರಳ್ತಾರೆ. ಇಲ್ಲಿಗೆ ಸಾವಿತ್ರಿಯ ಕತೆ ಮುಗಿಯುತ್ತೆ. ಸ್ನೇಹಿತರೆ, ವಟಸಾವಿತ್ರಿ ವ್ರತಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಈ ಒಂದು ಕಥೆ ವ್ರತವನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯೆಂದು ಮಾಡ್ತಾರೆ. ಯಾವ ಯಾವ ಪ್ರಾಂತ್ಯದಲ್ಲಿ ಯಾವ ರೀತಿ ಆಚರಿಸ್ತಾರೋ ಆ ರೀತಿಯಲ್ಲಿ ಆಚರಣೆಗಳು ನಡೆಯುತ್ತೆ. ನಾಳೆ ವಟಸಾವಿತ್ರಿ ವ್ರತ. ಪತಿಯ ದೀರ್ಘಾಯುಷ್ಯಕ್ಕಾಗಿ, ಪತಿಯ ಪ್ರಗತಿಗಾಗಿ ಮಹಿಳೆಯರು ಪ್ರತಿ ವರ್ಷ ಆಲದ ಮರವನ್ನು ಪೂಜಿಸುವ ವಟಸಾವಿತ್ರಿ ವ್ರತವನ್ನು ಆಚರಿಸ್ತಾರೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.